ನಮಸ್ತೆ ಫ್ರೆಂಡ್ಸ್, ಇವತ್ತಿನ ಕತೆ ಚಿಕ್ಕ ವಯಸ್ಸಿನ ಸಂಸ್ಕಾರ ಜೀವನಪೂರ್ತಿ ಸ್ಮಾರಕ ಅನ್ನೋದ್ರ ಒಂದು ಸಣ್ಣ ಕಥೆನ ಹೇಳ್ತಾ ಹೋಗ್ತಿದ್ದೇನೆ. ಅದು ಗುರುಕುಲದಲ್ಲಿ ಪಾಠ ನಡೆಯುತ್ತಿದ್ದಾಗ ಒಬ್ಬಳು ಹೆಂಗಸು ತನ್ನ ಐದು ವರ್ಷದ ಮಗುವನ್ನು ಕರೆದುಕೊಂಡು ಬಂದು, ಗುರುಗಳೇ, ದಯವಿಟ್ಟು ಇವತ್ತಿನಿಂದ ಇವನನ್ನು ನಿಮ್ಮ ಗುರುಕುಲದಲ್ಲಿ ಪಾಠಕ್ಕೆ ಸೇರಿಸಿಕೊಳ್ಳಿ ಎಂದಳು. ಗುರುಗಳು ಮಗುವನ್ನು ಅಲ್ಲಿ ಅಲ್ಲಿ ಕೂರಿಸು ಎಂದು ಸನ್ನೆ ಮಾಡಿದರು. ಆ ಹೆಂಗಸು ಗುರುಗಳಿಗೆ ನಮಸ್ಕರಿಸಿ ಪಾಠ ಮುಗಿಯುವ ಹೊತ್ತಿಗೆ ತಾನು ಬಂದು ಮಗುವನ್ನು ಕರೆದೊಯ್ಯುತ್ತೇನೆ ಎಂದು ಹೊರಟಳು. ಎಲ್ಲ ಶಿಷ್ಯರು ಗುರುಗಳ ಕಡೆ ವಿಸ್ಮಯದಿಂದ ನೋಡಿದರು. ಶಿಷ್ಯರ ಈಗಿಂಥ ಗುರುಗಳಿಗೆ ಅರ್ಥವಾಯಿತು, ಈ ಇಂಥ ಸಣ್ಣ ಮಗುವಿಗೆ ಏನು ಅರ್ಥ ಆಗತ್ತೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ ಅಲ್ಲಿ ಅಲ್ಲಿರ್ತಕ್ಕಂಥ ಶಿಷ್ಯಂದಿರು. ನೀವೆಲ್ಲ ಇಷ್ಟು ಚಿಕ್ಕ ವಯಸ್ಸಿನ ಮಗುವಿಗೆ ಏನು ಪಾಠ ಹೇಳಿಕೊಡುತ್ತೀರಾ ಮತ್ತು ಅದಕ್ಕೆ ಏನು ಅರ್ಥವಾಗುತ್ತಿದೆ ಎಂದು ಯೋಚಿಸುತ್ತಿದ್ದೀರಾ ಅಲ್ಲವೇ ಅಂತ ಗುರುಗಳು ಶಿಷ್ಯಂದರಿಗೆ ಕೇಳ್ತಾರೆ. ನಾನು ಮಗುವಿಗೆ ಏನೂ ಹೇಳಿಕೊಡದೆ ಹೋದರೂ ಅದು ಇಲ್ಲಿನ ವಾತಾವರಣಕ್ಕೆ ಒಗ್ಗಿದರೆ ಅದರ ಮನೋಭಾವವೇ ಬದಲಾಗುತ್ತದೆ. ಇವತ್ತು ನಾಳೆ ಅದು ಸ್ವಲ್ಪ ಒದ್ದಾಡಬಹುದು, ಆದರೆ ಎರಡು ದಿನ ಬಿಟ್ಟರೆ ಅದು ಇಲ್ಲಿಗೆ ಬರಲು ಹಾತೊರೆಯುತ್ತದೆ. ನಮ್ಮ ಜೀವಿತದಲ್ಲಿ ಎಲ್ಲ ಬದಲಾದ ನೆಲೆಗಳ ಸ್ಥಿತಿಯೂ ಹಾಗೆಯೇ. ಇಲ್ಲಿ ನಡೆಯುವ ಪಾಠ ಮಗುವಿನ ಕಿವಿಗೆ ಬಿದ್ದರೆ ಸಾಕು, ಮಗುವಿನಲ್ಲಿ ನಾವು ಬದಲಾವಣೆಯನ್ನು ಗಮನಿಸಬಹುದು. ಇದು ನಿಮಗೆ ಅರ್ಥವಾಗಬೇಕಾ ಅರ್ಥವಾಗಬೇಕಾದರೆ ಒಂದು ಉದಾಹರಣೆ ಕೊಡುತ್ತೀನಿ ಕೇಳಿ ಅಂತ ಹೇಳ್ತಾರೆ. ಒಂದು ಉದಾಹರಣೆ ಕೊಡ್ತಾ ಹೋಗ್ತಾರೆ ಗುರುಗಳು. ಏನು ನೋಡೋಣ. ನೀವು ಮನೆ ಕಟ್ಟಲು ಉಪಯೋಗಿಸುವ ಇಟ್ಟಿಗೆಗಳನ್ನು ನೋಡಿದ್ದೀರಾ? ಸೂರಿಗೆ ಹಾಕುವ ಹೆಂಚುಗಳನ್ನೂ ನೋಡಿದ್ದೀರಾ? ಇಟ್ಟಿಗೆಗಳ ಮೇಲೆ, ಹೆಂಚುಗಳ ಮೇಲೆ ಅದನ್ನು ತಯಾರಿಸಿದ ಕಾರ್ಖಾನೆಯ ಮಾರ್ಕು ಇರುತ್ತದೆ. ಅದನ್ನು ಹಾಗೆ ಹೇಗೆ ಹಾಕಿರುತ್ತಾರೆ ಗೊತ್ತೇ? ಇಟ್ಟಿಗೆ ಮತ್ತು ಹೆಂಚು ಇನ್ನೂ ಹಸಿಯಾಗಿರುವಾಗಲೇ ಅದರ ಮೇಲೆ ಸಂಸ್ಥೆಯ ಹೆಸರಿನ ಅಕ್ಷರಗಳ ಮಾರ್ಕ್ ಹಾಕಿಬಿಡುತ್ತಾರೆ. ಅದು ಇಟ್ಟಿಗೆ ಮತ್ತು ಹೆಂಚು ಒಣಗಿದ ನಂತರವೂ ಹಾಗೇ ಉಳಿಯುತ್ತದೆ ಮತ್ತು ಅದನ್ನು ಅಳಿಸಲು ಸಾಧ್ಯವಿಲ್ಲ. ಇಟ್ಟಿಗೆ ಮತ್ತು ಹೆಂಚು ಒಣಗಿದ ಮೇಲೆ ಎಷ್ಟು ಕಷ್ಟಪಟ್ಟರೂ ಹಾಗೆ ಮಾರ್ಕ್ ಹಾಕುವುದು ಸಾಧ್ಯವೇ ಇಲ್ಲ. ಒಣಗಿದ ಮೇಲೆ ಆ ಥರ ಮಾರ್ಕ್ ಹಾಕಕ್ಕೆ ಬರೋದೇ ಇಲ್ಲ ಅಂತ ಹೇಳ್ತಾರೆ. ಇದನ್ನು ಅರಿತಿರುವ ಮಾಲೀಕ ಅವು ಇನ್ನೂ ಹಸಿಯಾಗಿರುವಾಗಲೇ ಮಾರ್ಕ್ ಹಾಕಿಬಿಡುತ್ತಾನೆ. ಮಾಲೀಕನಿಗೆ ಇದನ್ನು ಅರ್ ಅರ್ತಿರ್ತಾನೆ, ಅದಕ್ಕೋಸ್ಕರ ಅವನು ಹಸಿಯಾಗಿರ್ತಕ್ಕಂಥ ಹಸಿಯಾಗಿರುವಾಗಲೇ ಮಾರ್ಕನ್ನು ಹಾಕ್ತಾನೆ. ಹಾಗೆಯೇ ಮಕ್ಕಳೂ ಸಹ ಇನ್ನು ಚಿಕ್ಕ ವಯಸ್ಸಿರುವಾಗಲೇ ಅವರಿಗೆ ಆಧ್ಯಾತ್ಮದ ಮಾರ್ಕ್ ಹಾಕಿಬಿಟ್ಟರೆ ಅವರು ಬೆಳೆದು ಎಷ್ಟು ಎಷ್ಟು ದೊಡ್ಡವರಾದ ಮೇಲೂ ಅದು ಅವರ ಮನದಲ್ಲಿ ಅಚ್ಚಳಿಯದೆ ಉಳಿದಿರುತ್ತದೆ. ಹೀಗಾಗಿ ಆಧ್ಯಾತ್ಮ ನಮ್ಮ ಜೀವನದ ಸಂಗಾತಿಯಾಗಿರಬೇಕೆಂದರೆ ನಮಗೆ ಚಿಕ್ಕ ವಯಸ್ಸಿನಿಂದಲೇ ಆಧ್ಯಾತ್ಮದ ಮಾರ್ಕ್ ಬಿದ್ದಿರಬೇಕು ಎಂದು ವಿವರಿಸಿದರು. ಇದನ್ನು ಕೇಳಿದ ಗುರುಕುಲದ ಮಕ್ಕಳಿಗೆ ಗುರುಗಳ ಮನದಾಳ ಅರ್ಥವಾಯಿತು ಹಾಗೂ ಅವರಲ್ಲಿ ಹೊಸ ಹೊಳಹೊಂದು ಮನದಲ್ಲಿ ಮೂಡಿತು.
ಹೊಸದೊಂದು ಒಳ ಹೊಳಪು ಅವ್ರ ಮನಸ್ಸಲ್ಲಿ ಮೂಡುತ್ತೆ. ಯಾವುದೇ ವಿಷಯ ಚಿಕ್ಕವ ಚಿಕ್ಕವರಿರುವಾಗ ಮನದಲ್ಲಿ ಸುಲಭವಾಗಿ ಅಚ್ಚುತ್ತದೆ ಅಚ್ಚೊತ್ತುತ್ತದೆ ಮತ್ತು ಅದನ್ನು ಜೀವನ ಪರ್ಯಂತ ಮರೆಯಲಾಗುವುದಿಲ್ಲ. ನಾವು ಯಾವುದೇ ವಿಷಯವನ್ನಾಗಲಿ ಚಿಕ್ಕ ವಯಸ್ಸಿನಲ್ಲಿಯೇ ಅಚ್ಚೊಚ್ಚು ಅಚ್ಚಾಗಿ ಒತ್ತುತ್ತೇವೋ ಮನದಲ್ಲಿ, ಅದು ಜೀವನ ಪರ್ಯಂತ ಅವರಿಗೆ ಮರೆಯೋದಕ್ಕೆ ಆಗೋದೇ ಇಲ್ಲ. ಅದಕ್ಕೆ ಈಗ ಕೆಲವೊಂದು ಗಾ ಕೆಲವರು ಗಾದೆ ಹೇಳ್ತಾರೆ, ಏನು ಗೊತ್ತಾ? ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ. ಚಿಕ್ಕ ವಯಸ್ಸಲ್ಲೇ ಅದು ಬಗ್ಗಿಲ್ಲ ಅಂದಮೇಲೆ ದೊಡ್ಡವರಾದ ಮೇಲೆ ಏನು ಮಾಡೋಕ್ಕೆ ಸಾಧ್ಯ ಅಂತ. ಅದಕ್ಕೆ ಚಿಕ್ಕ ವಯಸ್ಸಿನಲ್ಲೇ ನಾವು ಸಂಸ್ಕಾರ, ಆಧ್ಯಾತ್ಮದ ಬಗ್ಗೆ ಎಲ್ಲವನ್ನು ಎಲ್ಲದರ ಬಗ್ಗೆ ಪಾಠ ಹೇಳಿಕೊಟ್ರೆ ದೊಡ್ಡವರಾದ ಮೇಲೂ ನಾವು ಇದೇ ಥರ ನಡ್ಕೋಬೇಕು, ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತ ಮಕ್ಕಳ ಮನಸ್ಸಲ್ಲಿ ಮೂಡ್ತಾ ಹೋಗುತ್ತೆ. ಧನ್ಯವಾದಗಳು. ನನ್ನ ಚಾನಲ್ನ ನೋಡಿ ಸಬ್ಸ್ಕ್ರೈಬ್.